ಮದುವೆ ಇಲ್ಲದೆ ತಾಯಿ ಆಗುವ ಮೂಲಕ ನಟಿ Bhavana Ramanna ಅವರು ಹೊಸ ಹೆಜ್ಜೆಯನ್ನು ಇಟ್ಟಿದ್ದಾರೆ. ನಮ್ಮೊಂದಿಗೆ ಇವತ್ತು ನಟಿ Bhavana Ramanna ಅವರಿದ್ದಾರೆ, ಮಾತನಾಡ್ಸೋಣ, ಏನು ಹೇಳ್ತಾರೆ ಕೇಳೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, thank you.
S madam, ಈಗಾಗಲೇ ಒಂದಷ್ಟು ವಿಚಾರಗಳ ಬಗ್ಗೆ ನೀವು ಚರ್ಚೆ ಮಾಡ್ತಾ ಇದ್ರಿ, ಹೇಳ್ತಾ ಇದ್ರಿ. ಆ, ಇದ್ದಕ್ಕಿದ್ದ ಹಾಗೇನೆ ಆ, ವಿಚಾರಗಳು ನಿಮಗೆ ಕೂಡ ಗೊತ್ತಿದೆ. ಈಗ ಹೊ- ಹೊಸ ಪ್ರಯತ್ನ, ಆಮೇಲೆ ಆ, ಒಂದು ಕಡೆ ಇನ್ಸ್ಪೈರ್ ಆದರೆ ಇನ್ನೊಂದು ಕಡೆ ಚಾಲೆಂಜು ಲೈಫ್ನಲ್ಲಿ, ಅದನ್ನು ಯಾವ ರೀತಿಯಾಗಿ ನೀವು ಸ್ವೀಕಾರ ಮಾಡುವಂಥದ್ದು ಅಂತ?
ಅದು ನೀವು ಹೆ- ಕೊಡೋ ಹೇಳಿಕೆಯಲ್ಲಿತ್ತು, ಇವಾಗ ನೀವು ಇಂಟ್ರೊಡ್ಯೂಸ್ ಮಾಡಿದ್ರಲ್ಲಿತ್ತು. ಯಾಕಂದ್ರೆ ನೀವು ಅದನ್ನು ಚಾಲೆಂಜನ್ನು ಹುಟ್ಟಾಕ್ತಾ ಇದ್ದೀರಾ. ಅಂದರೆ you said ಮದುವೆ ಇಲ್ಲದೆ ತಾಯಿ ಆಗ್ತಾ ಇದ್ದಾರೆ ಅಂತ. That is becoming a challenge. ತಾಯಿ ಆಗೋಕ್ಕೆ ಮದುವೆ ಅವಶ್ಯಕತೆ ಯಾವಾಗಲೂ ಇಲ್ಲ ಹೆಣ್ಣಿಗೆ. She didn't have to do that. ನಾವು ಬರ್ತಾ ಬರ್ತಾ ಈಗ ಒಂದು ಇನ್ನೂರು ವರ್ಷದಿಂದ ಈ ಚೌಕಟ್ಟಲ್ಲಿ ಇದ್ದೀವಿ. Fine, that's okay, that's how ಈಗ ಸದ್ಯದ ಪರಿಸ್ಥಿತಿಲಿ ಸೊಸೈಟಿ ಆಗಿದೆ. ಆದರೆ ಕಾನೂನು ಈಗ ನಮ್ಗೆ ಅಷ್ಟೊಂದು ಸ್ವಾತಂತ್ರ್ಯವನ್ನು ಕೊಟ್ಟಾಗ, ಕಾನೂನೇ ಹೇಳಿದೆ ಈಗ ನನಗೆ ಲೀಗಲ್ಲಿ ಕಾನೂನು ನನಗೆ ಈ ಹೆಣ್ಣಿಗೆ ಅವಳ ತಾಯ್ತನವನ್ನು ಅವಳು ಅನುಭವಿಸುವಂತಹ ಶಕ್ತಿ ಅವಳಿಗಿದೆ ಪ್ರಾಕೃತಿಕವಾಗಿ. ಅದಕ್ಕೆ ಅವಳು ಯಾರ ಮೇಲೂ ಅವಳು ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. And she is her own, ಅವಳ ನಿರ್ಧಾರವನ್ನು ಅವಳು ತಗೊಳ್ಳೋ ತಗೊಳ್ಬಹುದು ಅವಳ ಜೀವನಕ್ಕಾಗಿ ಅಂತ ಕಾನೂನೇ ನನಗೆ ಕೊಟ್ಟಿರುವಾಗ ಸ್ವಾತಂತ್ರ್ಯನ, ಖಂಡಿತವಾಗ್ಲೂ ಬರುವಂತಹ ದಿನಗಳಲ್ಲಿ ನಮ್ಮ ಸಮಾಜನೂ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಬೇಕು ಅಂತ ಅನ್ಸುತ್ತೆ. ಒಂದು, ನಾನು ಮದುವೆ, ನನಗೆ ಮದುವೆ ಇಲ್ಲ ಅಟ್ಲೀಸ್ಟ್. ಬಟ್ ಮದುವೆ ಆದವ್ರಿಗೆ, ಮದುವೆ ಆಗಿರೋರಿಗೆ ಎಷ್ಟೋ ಜನರಿಗೆ ತಾಯ್ತನ ಅನುಭವ, ಅದರದ ಅನುಭವ ಸಿಗಲ್ಲ ಎಷ್ಟೋ ಸತಿ.
ಭಾಗ್ಯ ಇರಲ್ಲ.
ಅಂಥ ನಿಟ್ಟಿನಲ್ಲಿ ಅವರು they become ಒಂದು ಟಾರ್ಗೆಟ್ ಆಗಿಬಿಡ್ತಾರೆ ಸಮಾಜದಲ್ಲಿ. ಎಷ್ಟೋ ಸತಿ ಏನೋ ಮಕ್ಕಳಿರೋ ತಂದೆ ತಾಯಿಯರು ವರ್ತನೆನೇ ಬೇರೆ ಇರುತ್ತೆ, ಅವ್ರ ಕಾನ್ಫಿಡೆನ್ಸು, ಅವ್ರ ಆತ್ಮವಿಶ್ವಾಸನೇ ಬೇರೆ ಇರುತ್ತೆ, ಆಮೇಲೆ ಅವ್ರ ಜೀವನ ಬೇರೆ, ಅವ್ರ ಪ್ರಪಂಚನೇ ಬೇರೆ ಆಗಿರುತ್ತೆ. ಆದರೆ ಯಾರಿಗೆ ಮಕ್ಕಳಿರಲ್ಲ ಅವ್ರನ್ನ ಸ್ವಲ್ಪ ದೂರ ಇಡಕ್ಕೆ ನೋಡ್ತಾರೆ ಸಮಾಜದಲ್ಲಿ, ಯಾವುದ್ರಲ್ಲೂ ಹತ್ತಿರ ಸೇರಿಸೋವಂಥದ್ದಿರಲ್ಲ. So it it is not just a woman, ಯಾರು ಮದುವೆ ಆಗಲಿಲ್ಲ, ಯಾರು ಮದುವೆ ಆಗಿದ್ದಾರೆ ಅವಳಿಗೆ ಸಂಬಂಧಪಟ್ಟಂಥದ್ದಲ್ಲ ಇದು. It's it's about every woman who goes through this. ಪ್ರ ಆಮೇಲೆ ಪ್ರತಿ ಹೆಣ್ಣಿಗೆ ಅವಳು ಹುಟ್ಟನೆ ಬಂದಿರೋ ಅಂಥದ್ದು ಇದು ಭಾವನೆ. ಅವಳೆ ತಾಯಿ ಅನ್ನೋವಂಥದ್ದು ಅವಳು ನಾಟ್ ನನ್ನ ಇನ್ನೊಬ್ಬ ಇನ್ನೊಂದು ಜನ್ಮ ಮಗುವಿಗೆ ಜನ್ಮ ಕೊಟ್ಟು ನಾನು ತಾಯಿ ಆಗೋವಂಥದ್ದು, that's a different thing. But as a girl, as a woman, as in we are born, ನಮ್ಗೆ ಆಲ್ರೆಡಿ ಅದಿದೆ. ನಮಗೆ ಪ್ರಾಕೃತಿಕವಾಗೇ ನಾನು ತಾಯಿ ಆಗಿರ್ತೀನಿ, ಅದಕ್ಕೆ ನಾನು ಅಷ್ಟು ಐಲ್ ಬಿ ಕೇರಿಂಗ್. ಇಲ್ದಿದ್ರೆ ಹೆಂಗೆ ನಮ್ಗೆ ಕೇರಿಂಗ್ ಬರುತ್ತೆ ಹೇಳಿ? ಅಷ್ಟೊಂದು ಆಟೋಮ್ಯಾಟಿಕ್ಕಾಗಿ ಎಲ್ಲರ ಬಗ್ಗೆ ಕಾರುಣ್ಯ ತೋರಿಸೋ ಅಂಥದ್ದು, ಕೇರ್ ಮಾಡುವಂಥದ್ದು, ಮನೇಲೆಲ್ಲ ನೋಡ್ಕೊಳ್ಳುವಂಥದ್ದು, ದೊಡ್ಡೋರಾಗಲಿ ಸಣ್ಣೋರಾಗಲಿ ಎಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳೋದು, ಆತಿಥ್ಯ ಮನೋಭಾವ, ಇದೆಲ್ಲ ನ್ಯಾಚುರಲ್ ಆಗಿ ಬರೋದು because she is already a mother, she is a born mother.
ಹೌದು.
And of course physically we are already made for it. ನಾನೇನು ಅದನ್ನು ಹೊಸದಾಗೇನೋ ರೋಬೋಟಿಕ್ ಹಾಕ್ಕೊಂಡು ಮೆಷಿನ್ ಹಾಕ್ಕೊಂಡು I am not making all that. I am already born to be a mother, I am already born as a mother. So ಹಾಗಾಗಿ ನನಗೆ ಮದುವೆ ಆಗಲಿ ಅಥವಾ ಇನ್ಯಾರೋ ಸರ್ಟಿಫಿಕೇಟ್ ಕೊಟ್ಟು ನನಗೆ ನೀನು ತಾಯಿ ಆಗಬಹುದು ಇವಾಗ, ನಾವು I have given you the authority ಅಂತ ಹೇಳೋ ಅವಶ್ಯಕತೆ ನನಗಿಲ್ಲ. ನಾನಂದರೆ ನಾನಲ್ಲ, I am talking about ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಾ ಇರೋದು, ಎಲ್ಲರ ಪರವಾಗಿ ಹೇಳ್ತಾ ಇರೋದು. ಆ ಅವಶ್ಯಕತೆ ಅವಳಿಗಿಲ್ಲ, ಯಾಕಂದರೆ ಅವಳಿಗೆ ಪ್ರಾಕೃತಿಕವಾಗಿ ಬಂದಿದೆ ಅದು, ಅವಳ ಅಸ್ತಿತ್ವ ಅದು, ಅವಳ ಅಸ್ಮಿತೆ ಅದು. It is her, that's all. ಇದನ್ನು ಆ ಇದ್ರ ಜೊತೇಲಿ ನಾನು ಹೇಳಬೇಕಾಗಿರೋದಂದ್ರೆ, ನಾನು ಫೆಮಿನಿಸ್ಟ್ ಅಲ್ಲ, ನಾನು ಆ ನಾನೇನು ಪುರುಷ ವಿರೋಧಿ ಅಲ್ಲ ನಾನು. ಆಮೇಲೆ ನಾನು ಯಾವತ್ತೂ ಆ ಆ ಥರದ ಮಾತುಗಳನ್ನ ಆಡಿಲ್ಲ. ಅಂದರೆ ಸಮಾಜ ಅಂದರೆ ಬರೀ ಹೆಣ್ಣಿಗೆ ಇರಬೇಕು, ಹೆಣ್ಣಿಂದನೇ ಸಮಾಜ ಅಂತ ನಾನು ಯಾವತ್ತೂ ಹೇಳಲ್ಲ. ಒಂದು ಸಮನ್ವಯದಲ್ಲಿರುವಂಥದ್ದೇ, ಗಂಡು ಹೆಣ್ಣು ಇದ್ರೇ ಪ್ರಕೃತಿ ಅನ್ನುವಂಥದ್ದು ಖಂಡಿತವಾಗ್ಲೂ ನಾನು ಅದ್ರಲ್ಲಿ ನಂಬಿಕೆ ಇರೋಳೇನೆ. ಆದರೆ ನಮ್ಮ ನಮ್ಮ ಜೀವನ ಇವತ್ತಿನ ಕಾಂಪಿಟೇಟಿವ್ ಲೈಫ್, ಆಮೇಲೆ ಪ್ರೊಫೆಷನ್ ಓರಿಯೆಂಟೆಡ್, ಕರಿಯರ್ ಓರಿಯೆಂಟೆಡ್ ಆಗಿರ್ಬೋದು. ಈಗ ನನಗೊಬ್ರು ಹೇಳಿದ್ರು, ಎಷ್ಟು ಸೂಕ್ಷ್ಮದಲ್ಲಿ ಅವ್ರು ಹೇಳಿದ್ರು, ಎಷ್ಟೋ ಜನ ವಿಡೋ ಇರ್ತಾರೆ, ಅವರಿಗೆ ಮದುವೆ ಆಗ್ಲಿಕ್ಕೆ ಅವಕಾಶ ಸಿಗಲ್ಲ.
ಎಸ್. ಹ್ಮ್.
ಹಾಗಂತ ಅವ್ರಿಗೆ ಮಕ್ಕಳಾಗಕ್ಕೊಂದು ಅವಕಾಶ ಇವಾಗ ನಮ್ಗೆ ಮಾಡಿಕೊಟ್ಟಿದೆ ವಿಜ್ಞಾನ, ಮಾಡಿಕೊಟ್ಟಿದೆ ನನಗೆ ಕಾನೂನು ನನಗೆ ಮಾಡಿಕೊಟ್ಟಿರುವಾಗ ಅದನ್ನೆಲ್ಲ ಬಳಸ್ಕೊಳ್ಬೋದಲ್ಲ ಮೇಡಮ್, ತುಂಬ ಒಳ್ಳೇದಾಯ್ತು ಅಂತ ಅವ್ರು ಹೇಳ್ತಾ ಇದ್ರು.
ಎಸ್, ಅದಕ್ಕೆ ಮೇಡಮ್ ನಾನು ಮೊದಲನೇ ಓಪನಿಂಗಲ್ಲೇ ನಾನು ಇನ್ಸ್ಪೈರ್ ಅಂತ ಹೇಳಿದ ಅದಕ್ಕೇನೆ, ಮಾದರಿ ಅನ್ನುವಂಥದ್ದು. ಆಮೇಲೆ ಮಾತಾಡ್ತಾ ಹೇಳ್ತಾ ಇದ್ರಿ ಪುರುಷ ವಿರೋಧಿ ಅಲ್ಲ ಅಂತ ಹೇಳಿದ್ರಿ, ಮತ್ತೆ ಯಾಕೆ ಭಾವನವ್ರು ಯಾಕೆ ಮದುವೆಯಿಂದ ಯಾಕೆ ಹಿಂದೆ ಉಳಿದ್ರು ಅನ್ನುವಂಥದ್ದು?
ಖಂಡಿತ ಅಲ್ಲ. That is a different thing, that is something else. See, ನಾನು ಪುರುಷ ವಿರೋಧಿ ಅಲ್ ಖಂಡಿತ ಅಲ್ಲ. ನನ್ನ ಅಪ್ಪ ನನ್ನ ಜೊತೆನೇ ಇದ್ದಾರೆ, ನಾನು ಅಪ್ಪನ ಪ್ರೀತಿಸ <laughs> I think I love him the most. ನನ್ನ ತಮ್ಮ ಇದ್ದಾನೆ, ನನ್ನ ಬ್ರದರ್ನ ಭಾವ ಇದ್ದಾರೆ, ನನ್ನ ನೆಫ್ಯೂ ಎಲ್ಲರೂ ಇದ್ದಾರೆ. I am not a ಪುರುಷ ವಿರೋಧಿ ಹೆಣ್ಣಲ್ಲ ನಾನು. ಮದುವೆಗೂ ಇದಕ್ಕೂ ಸಂಬಂಧ ಇಲ್ಲ. ಅಂದರೆ ನನ್ನ ವೈಯಕ್ತಿಕ ಅಭಿಪ್ರಾಯಗಳು ಸಮಾಜ ಸಮಾಜದ ಬಗೆಗಿರಬಹುದು, ಅಥವಾ ವೈಯಕ್ತಿಕ ಅಭಿಪ್ರಾಯಗಳು ನನ್ನ ವೈಯಕ್ತಿಕ ಜೀವನದ ಬಗೆಗೆ ಬೇರೆ ಬೇರೆ ಆಗತ್ತೆ. ಯಾಕಂದರೆ ನಾನು ಯಾವ ಪುರುಷನ ನಾನು ಅಷ್ಟೊಂದು ಆರಾಧಿಸ್ತಾ ಇದ್ದೀನಿ, ನನ್ನ ತಂದೆಯಲ್ಲಿ ನಾನು ನೋಡ್ತಾ ಇದ್ದೀನಿ. ಅಷ್ಟೊಂದು ಆರಾಧಿರ ಆರಾಧಿಸ್ತಾ ಇರೋವಂತಹ ಪುರುಷನ ಒಂದು ಪರ್ಸೆಂಟ್ ಆದರೂ ನನ್ನ ಸಂಗಾತಿಯಲ್ಲಿ ಇರಬೇಕು ಅನ್ನೋಂಥದ್ದು ನಾನು ಖಂಡಿತವಾಗ್ಲೂ ಕಾಣ್ ಬಯಸ್ತೀನಿ. ಆಲ್ಸೋ it's situations ಅಲ್ವಾ, ಜೀವನ ಅಂದರೆ ಒಂದೇ ದಿನ ಒಂದೇ ಥರ ಇರಲ್ಲ, ಒಂದು ಇವತ್ತಿದ್ದಿದ್ದು ನಾಳೆಗಿರಲ್ಲ ಜೀವನ. ಆಮೇಲೆ ಇವಾಗ ನಿಮ್ಗೆ ಹೆಂಡತಿ ಬಂದರೆ ಮನೆ ಮನೆ ವಾತಾವರಣನೇ ಬದಲಾಗತ್ತೆ, ಅತ್ತೆ ಇದ್ದರೆ ಬದಲಾಗತ್ತೆ, ಅಮ್ಮ ಇದ್ದರೆ ಬದಲಾಗಿರುತ್ತೆ. ಈಗ ಅಮ್ಮ ಇಲ್ಲ ಅಂದರೆ ಮನೆ ವಾತಾವರಣ ಬದಲಾಗಿರುತ್ತೆ.
ಹ್ಮ್.
ಒಂದು ಸತಿ ನಮಗೆ ಪೋಷಕರಲ್ಲಿ ಯಾವುದೋ ಒಂದು ಒಬ್ಬ ಪೋಷಕರನ್ನ ನಾವು ಕಳ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಮನೆ ವಾತಾವರಣ ಮತ್ತು ಅದ್ರ ಜೊತೆಗೆ ಜವಾಬ್ದಾರಿ ಎಲ್ಲವೂ ಬದಲಾಗ್ತಾ ಹೋಗುತ್ತೆ. ಅದನ್ನೆಲ್ಲ ನಾವು ನೋಡ್ಕೊಂಡು, ಯಾಕಂದರೆ ನಾನು ಮದುವೆ ಆಗ್ತೀನಿ ಅಂದರೆ ಬರೀ ನನ್ನೊಬ್ಳಿಗೆ ಅಷ್ಟೇ ಅಲ್ವಲ್ಲ.
ಹ್ಮ್ ಹ್ಮ್.
It's not about ನಾನು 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 ಯಾವತ್ತೂ ಹಂಗೆ ಇಲ್ವೇ ಇಲ್ಲ. ಫಸ್ಟ್ ಆಫ್ ಆಲ್ ನನಗಾಗಲ್ಲಪ್ಪ, ನಾಲ್ಕು ಗೋಡೆ ಮಧ್ಯೆ ನಾವು ಇಬ್ಬರೇ ಇರ್ತೀವಿ. I am not at all a person. ಇಲ್ದಿರ ನಾನು ಇಷ್ಟೊಂದು ಬಡ ಬಡ ಅಂತ ಯಾಕೆ ಹಿಂಗೆ ಎಲ್ಲ ಮಾತಾಡೋದು ಜನರ ಜೊತೆ ಎಲ್ಲ.
ನಿಜ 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 ನಿಜ.
I've I've just been a people's person ಒಂದು.
ಹ್ಮ್ ಹ್ಮ್.
ಆಮೇಲೆ ನಾನು ಯಾವ ನೆಲದಲ್ಲಿದ್ದೀನಿ, ನಾನು ಅವರಲ್ಲಿ ಒಬ್ಳಾಗಕ್ಕೆ ಇಷ್ಟಪಡ್ತೀನಿ.
Yes
but ಇದಾಗಲಿಲ್ಲ ಅಂತ ಹೇಳಿ ನಾನು ಮೂಲೆಗೆ ಹೋಗಿ ನಾನು ಓ ಇವರಲ್ಲಿ ಯಾರಲ್ಲೂ ಒಬ್ಳು ಆಗ್ಲಿಕ್ಕಾಗಲಿಲ್ಲ ಅಂತ ಹೇಳಿ ನನ್ನನ್ನು ನಾನು ಬೇರ್ಪಡ ಬೇರೆಯಾಗಿ ಮಾಡ್ಕೊಳ್ಳೋ ಅಂತಹ ಮನೋಭಾವದವಳಲ್ಲ ನಾನು.
yes
ನೀವು ಇಷ್ಟಪಡಲಿಲ್ಲ ಅಂದರೂ ಸ್ವಲ್ಪ ಹೊತ್ತಾದ್ರೂ ನನ್ನನ್ನು ಇಷ್ಟಪಡಿ ಅಂತ ಬೇಕಾದ್ರೆ ಹೇಳ್ತೀನಿ, ಫೋರ್ಸ್ ಮಾಡಿ. But I am not a person who can live alone.
yes yes.
But ಮನೆ ವಾತಾವರಣ, ನನ್ನ ಈಗಿನ ಜೀವನದ ಪರಿಸ್ಥಿತಿಗಳು, ನನ್ನ ಜೀವನದ ಸುತ್ತಮುತ್ತಲು ಆಗ್ತಿರುವಂತಹ ಆಗು ಹೋಗುಗಳು, ಇದನ್ನೆಲ್ಲ ನೋಡಿಕೊಂಡು, ಆ ವಾತಾವರಣನೆಲ್ಲ ನೋಡಿಕೊಂಡು ಯಾವುದು ನಂಗೆ ಸರಿ ಅನ್ನಿಸ್ತು ಆ ಥರ ನಿರ್ಧಾರ ತಗೊಂಡೆ ನಾನು.
ಹಾಂ ಹಾಂ. Yes madam. ಮದುವೆ ಆಗಿರೋ ಎಷ್ಟೋ ಹೆಣ್ಮಕ್ಳಿಗೆ ತಾಯ್ತನದ ಒಂದು ಬಾ ಒಂದು ಭಾಗ್ಯ ಇರಲ್ಲ. ಅಂದರೆ ನೀವು ಆ I V F ಮೂಲಕ ಆ ತಾಯಿಗೆ ಒಂದು ಕನಸನ್ನು ಹೇಗೆ ಕಟ್ಕೊಂಡ್ರಿ ಅನ್ನುವಂಥದ್ದು ಒಂದಷ್ಟು ಪ್ರಶ್ನೆಗಳಿದೆ. ಅದು ಅದಕ್ಕೆ ನಿಮ್ಮ ಪ್ರತಿಕ್ರಿಯೆ?
ಒನ್ಸ್ we already no, ಇವಾಗ ನಾವು ಯಾವುದೇ ಒಂದು ಅಕಸ್ಮಾತ್ ನಾನು ಪ್ರೀತಿ ಅನ್ನೋ ಬಂಧನದಲ್ಲಿದ್ದರೆ ಅವ್ರಿಗೆ ಅಷ್ಟು ಇದಿರಬೇಕು ಅಂದರೆ ಧೈರ್ಯ ಇರಬೇಕು. ಆಯಿತು ನೀನು ನನ್ನ ಹೆಸರು ಹೇಳಬಹುದು ಅಂತ ಹೇಳೋ ಅಷ್ಟು ಧೈರ್ಯ ಇರಬೇಕು. ಅಥವಾ ಈಗ ಅವರೂ ಅವರು ಇದೇ ಸಮಾಜದಲ್ಲಿ ಒಬ್ಬರಾಗಿರ್ತಾರೆ. Will they have that much of strength? ಇದೆಲ್ಲ ಇದಾಗತ್ತೆ. ಆಮೇಲೆ ಒಂದೇನೋ ನಮ್ಮಿಬ್ಬರ ಮಧ್ಯದಲ್ಲಿನ ಒಂದು ಅನ್ಯೋನ್ಯತೆಯಿಂದ, ಒಂದು ಸಂಬಂಧದಿಂದ ನಮಗೊಂದು ಮಗು ಆಯಿತು ಅಂತ ಹೇಳಿದ್ರೆ, ನಾನು ಆಮೇಲೆ ಅದಕ್ಕೆ ಜನ್ಮ ಕೊಟ್ಟಂಥ ತಂದೆ ಯಾರು ಅಂತ ಮುಚ್ಚಿಡೋ ಅಂತಹ ಪ್ರಮೇಯ ಬಂತು ಅಂದರೆ ಅದು ನನಗೆ ಸ್ವಲ್ಪ ಮನ್ಸಿಗೆ ಕಷ್ಟ.
ಹ್ಮ್ ಹ್ಮ್
ಇಲ್ಲ ಹೇಳೋ ಥರ ಇರಬೇಕು, ಇಲ್ಲ ಯಾರಿಲ್ಲ ಅಂದರೆ ಅಟ್ಲೀಸ್ಟ್ ನಮಗೇನು ತಲೆ ಬಿಸಿ ಇಲ್ಲ ಅನ್ನೋದು ನನ್ನ ಯೋಚನೆ ಇತ್ತು.
ಹ್ಮ್ ಹ್ಮ್.
Then I thought of it. ನಂಗೆ ಸ್ವಲ್ಪ ಸೀಕ್ರೆಟ್ನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ.
ಎಸ್. ಹ್ಮ್
ಅದಕ್ಕಿಂತ ನನಗೆ ಎಷ್ಟು ನಾನು ಓಪನ್ ಆಗಿರ್ತೀನಿ ಅಷ್ಟು ನನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತೆ.
ಹ್ಮ್
And that's how I have been. At least yeah ನಾನು ಏನು ಎಲ್ಲರಿಗೂ ಹೇಳಬೇಕಾಗಿಲ್ಲ, ನಮ್ಮ ಮನೇಲಿ ನಮ್ಮ ಅಪ್ಪಂಗೆ ನಾನು ಅಟ್ಲೀಸ್ಟ್ ಹೇಳಬೇಕು, ನನ್ನ ತಂಗಿಗೋ ತಮ್ಮಂಗೋ ನಮ್ಮ ಮನೇಲಾದರೂ ನಾನು ಹೇಳೋ ಥರದಲ್ಲಿರ್ಬೇಕು ನಾನು.
ಹ್ಮ್
ಆ ಥರ ಅಂತ ಬಂದಾಗ ನನಗೆ ಆ ಥರದ್ದು ಯಾವ ಸಂಬಂಧನೂ ಇರಲಿಲ್ಲ, ಮತ್ತು ಯಾರೂ ನನಗೆ ಆ ಥರ ಫ್ರೆಂಡ್ ಸ್ನೇಹದಲ್ಲಿರಲಿಲ್ಲ.
ಹ್ಮ್.
So then that is when I thought this is the best way to go for it ಅಂತ. ಇದರಲ್ಲಿ I have gone for a undisclosed ಡೋನರ್ ಆಪ್ಟ್ ಮಾಡ್ಕೊಂಡಿದ್ದೀನಿ.
ಓಕೆ.
ಆ್ಯಕ್ಚುಲಿ ಇವಾಗ ನಮಗೆ ಬೇಕಾದರೆ ಡೋನರ್ ಯಾರು ಅಂತ ಡಿಸ್ಕ್ಲೋಸ್ ಸಹ ಮಾಡ್ತಾರೆ, ಬೇಕಾದರೆ ಹೇಳ್ತಾರೆ ನಮ್ಗೆ ಯಾರು ಅಂತ.
ಹಾಂ ಹಾಂ.
ಆದರೆ ನಾನು ಅದನ್ನು ಆಪ್ಟ್ ಮಾಡಲಿಲ್ಲ. ನಾನು ಡೋನರ್ ಯಾರು ಅಂತ ನನಗೆ ಗೊತ್ತಾಗೋದು ಬೇಡ ಅಂತ ನಾನು I have asked for it.
ಓಕೆ. ಹಾಂ ಹಾಂ. Okay madam, ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳಿ ಗೊತ್ತಾದ್ಮೇಲೆ ಫಸ್ಟ್ ಯಾರಿಗೆ ಹಂಚ್ಕೊಂಡ್ರಿ ನೀವು ಇದನ್ನು ಅನ್ನುವಂಥದ್ದು?
ಹಾಂ, ಅಫ್ಕೋರ್ಸ್ ಅಪ್ಪಂಗೆನೆ ಫಸ್ಟೇ ಹೇಳಿದೆ, ಅಪ್ಪಂಗೆ ಹೇಳಿದೆ, ಖುಷಿ ಆಯಿತು ಅವರಿಗೆ, ಒಳ್ಳೇದಾಯಿತು, ನಿನ್ನ ಹೆಣ್ಣು ಅಂದಮೇಲೆ ಅದು it makes you complete ಅಂತ ಹೇಳಿದ್ರು ಅಷ್ಟೇ.
ಹಾಂ ಹಾಂ.
ಅವರು ಅದೊಂದೇ ವರ್ಡ್ ಹೇಳಿದ್ದು, ತಾಯ್ತನ ಮೇಕ್ಸ್ ಅ ವುಮನ್ ಕಂಪ್ಲೀಟ್ ಅಷ್ಟು, that's all he said.
ಹ್ಞೂ ಹ್ಞೂ.
ಆಮೇಲೆ ನನ್ನ ತಂಗಿ ತಮ್ಮಂಗೆ ಎಲ್ಲರಿಗೂ ಮನೇಲೆಲ್ಲರಿಗೂ ಹೇಳಿದ್ವಿ.
ಓಕೆ, ನಿಮಗೆ ತಂದೆ ಆಧಾರ ಸ್ತಂಭ ಅಂತ ಹೇಳಿದ್ರಿ. ಇನ್ನು ಮುಂದೆ ಮಕ್ಕಳಿಗೆ ನೀವು ಕೂಡ ತಂದೆಯಾಗಿ ಧೈರ್ಯ ತುಂಬಿ ಮುಂದಿನ ದಿನಗಳಲ್ಲಿ ಸವಾಲುಗಳನ್ನು ಯಾವ ರೀತಿಯಾಗಿ ಎದುರಿಸುವಂಥದ್ದು?
I don't know, ನಾವು ಅನ್ಕೊಳ್ತಿರ್ಬಹುದು. ಯಾಕಂದರೆ ಈಗ ಮಕ್ಕಳು ಹುಟ್ಟತಾನೆ ಬೆಳಿತಾನೆ ಅವ್ರಿಗೆ ಅದು ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಕಂಡ್ರೆ maybe they are okay with that. But most of the time ಏನಾಗುತ್ತಂದರೆ divorced couples ಇರ್ತಾರಲ್ಲ, ಅಂದರೆ ವಿವಾಹ ವಿಚ್ಛೇದವನ್ನು ಪಡೆದಂಥವರು ಮಕ್ಕಳಾದ ನಂತರದಲ್ಲಿ ಆ ಮಕ್ಕಳಿಗೆ ತುಂಬ ತೊಂದರೆ ಇದೆ. ಅದನ್ನು ನಾನು ನೋಡಿದ್ದೀನಿ.
ಹಾಂ ಹಾಂ.
ಯಾಕಂದರೆ ಅವ್ರ ಅಪ್ಪ ಅಮ್ಮ ಇಬ್ಬರನ್ನೂ ಜೊತೆಲಿರೋದು ನೋಡಿರ್ತಾರೆ, ಯಾವಾಗಲೂ ಅಷ್ಟು ಅನ್ಯೋನ್ಯವಾಗಿರೋದು ನೋಡಿರ್ತಾರೆ, ಪ್ರೀತಿ ಕೊಡೋದು ನೋಡಿರ್ತಾರೆ. ಸಡನ್ನಾಗಿ ಇವತ್ತು ಅಪ್ಪ ಒಂದು ಬೇರೆ ಮನೆ, ಅಮ್ಮ ಒಂದು ಬೇರೆ ಮನೆ ಅಂದರೆ ಅವ್ರಿಗೆ ತುಂಬ ಅಂದರೆ ತುಂಬ ಆಘಾತ ಆಗುತ್ತೆ.
ಹ್ಞೂ ಹ್ಞೂ.
That have seen and that has affected many children. Especially ಏಳು ವರ್ಷ ಎಂಟು ವರ್ಷದಲ್ಲಿ ಮಕ್ಕಳಿರುವಾಗ ವಿವಾಹ ವಿಚ್ಛೇದನ ಆಗಿಬಿಟ್ರೆ, ಪೋಷಕರಿಬ್ಬರು ಬೇರೆ ಬೇರೆ ಆದಾಗ ಅವರು ತುಂಬ ಅಂದರೆ ತುಂಬ ನೋವು ದುಃಖ ಎಲ್ಲ ಆಗ್ತಿರುತ್ತೆ ಅವರಿಗೆ. ಆಮೇಲೆ ಸಡನ್ನಾಗಿ ಅವ್ರಿಗೆ ಇನ್ಸೆಕ್ಯೂರಿಟಿ ಬರುತ್ತೆ, ನಾವು ಯಾರ ಹತ್ರ ಹೋಗ್ಬೇಕಂತ ಗೊತ್ತಾಗಲ್ಲ, ಯಾರು ನಮ್ಮನ್ನು ನೋಡ್ಕೊಳ್ತಾರಂತ ಗೊತ್ತಾಗಲ್ಲ.
ಹ್ಞೂ
ಅದೆಲ್ಲ ನಾನು I have seen it very closely.
ಹ್ಞೂ ಹ್ಞೂ.
I don't think that will happen to these children ಅಂತ ಅನ್ಸುತ್ತೆ. ಯಾಕಂದರೆ naturally because it's not there ಅಲ್ಲ, ಸ್ವಾಭಾವಿಕವಾಗಿ ಇಲ್ಲ ಅಂತ ಹೇಳಿದಾಗ ನಿರೀಕ್ಷೆಗಳೇ ಇರಲ್ಲ ಅಂತ ಕಾಣಿಸುತ್ತೆ.
ಎಸ್.
ನೋಡಬೇಕು, ನನಗೂ ಗೊತ್ತಿಲ್ಲ. I I I feel so.
ಹ್ಞೂ ಹ್ಞೂ.
ಇವಾಗ ಮೋಸ್ಟ್ ಆಫ್ the time ಇವಾಗ ತುಂಬ ಸಣ್ಣ ವಯಸ್ಸಲ್ಲಿ ಅಪ್ಪ ಅಮ್ಮನ ಕಳ್ಕೊಂಡಿರ್ತಾರೆ, ಅನಾಥರಾಗಿರ್ತಾರೆ, ಆರ್ಫ ಆರ್ಫನ್ ಅಂತ ಇದ್ರು ಅವ್ರಿಗೆ ಅಷ್ಟೊಂದು ಯಾಕಂದ್ರೆ ಅದ್ರ ಅರಿವಿರಲ್ಲ, ಅವರಿಗೆ ಗೊತ್ತಿರಲ್ಲ ಅಲ್ಲ, ಪತಾ ನಹಿ ಅದೇನಂತ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ.
ಹ್ಞೂ
ಆಮೇಲೆ ಎಲ್ಲಿರ್ತಾರೆ ಹೊಂದ್ಕೊಂಡ್ಬಿಡ್ತಾರೆ ಅವರು. ಆ ಥರ ಆಗ್ ಆದರೂ ಆಗಬಹುದೇನೋ, ನನ್ಗೆ ಅಷ್ಟ್ರ ಮಟ್ಟಿಗೆ I have not seen. But ಯಾರೆಲ್ಲ ಡೈವೋರ್ಸ್ ಆಗಿದೆ, ಮಕ್ಕಳು ಏಳರಿಂದ ಎಂಟು ವರ್ಷ ಆಮೇಲೆ ಟೀನೇಜ್ ತನಕ ಬರಬೇಕಾದ್ರೆ they go through a lot of mental, ತುಂಬ ಅಂದರೆ ತುಂಬ ಅನುಭವಿಸ್ತಾರೆ ಮಕ್ಕಳು.
ಹ್ಞೂ ಹ್ಞೂ.
ಅದನ್ನು ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ನಾನು ತಾಯಿಯಾಗಿ ತಂದೆಯಾಗಿ ಏನನ್ನು ಕೊಡಬಲ್ಲೆ ಅನ್ನೋದು ನನಗೆ ಗೊತ್ತಿಲ್ಲ. ತಾಯಿಯಾಗಿ ಎಷ್ಟು ಮಹಾ ಎಷ್ಟು ಮಟ್ಟಿಗೆ ಪ್ರೀತಿ ಕೊಡೋಕ್ಕಾಗುತ್ತೋ ಖಂಡಿತವಾಗ್ಲೂ ಕೊಡ್ತೀನಿ ಅನಿಸುತ್ತೆ. ಏನು ನಮ್ಗೆ ಎಷ್ಟು ಅರ್ಹತೆಗೆ ತಕ್ಕಂತೆ ನಮ್ಮ ಶಕ್ತಿಗೆ ತಕ್ಕಂತೆ ವಿದ್ಯೆ ಕೊಡ್ಬೋದು ಅಷ್ಟೇ, ಬಿಟ್ಟರೆ ಇನ್ನೇನು ಜಾಸ್ತಿ ನಾನು ಇನ್ನೇನು ಕೊಡೋಕ್ಕಾಗಲ್ಲ.
ನಿಜ.
I'm sure I think every mother does that.
S Yes madam. ಆಮೇಲೆ ಚಿತ್ ಎಸ್ ಎಸ್ ಮೇಡಮ್.
What matters is only love ಅಲ್ವಾ?
ಆಮೇಲೆ ಚಿತ್ರರಂಗದ ಸ್ನೇಹಿತರು, ಆಮೇಲೆ ಕುಟುಂಬದ ಫ್ಯಾಮಿಲಿ ಮೆಂಬರ್ಸು ಏನು ರಿಯಾಕ್ಷನ್ನು ಮಾಡಿದ್ರು ಮೇಡಮ್? ಏನು ಅವರು ಏನು ಏನು ಹಂಚ್ಕೊಂಡ್ರು ಅನ್ನುವಂಥದ್ದು ಈ ರೀತಿಯಾದಂತಹ ಇನ್ಫಾರ್ಮೇಷನ್ ಸಿಕ್ಕಿದಾಗ ನಿಮ್ಮ ನಿಮ್ಮೊಟ್ಟಿಗೆ ಹೇಗೆ ರಿಯಾಕ್ಟ್ ಮಾಡಿದ್ರು ಅಂತ?
ಅಲ್ಲ, ಸಂತೋಷ ಪಟ್ಟರು ಎಲ್ಲರೂ. ತಾರಾ ದೀದಿ ಫೋನ್ ಮಾಡಿದ್ರು, ಪ್ರೇಮ ಮಾತಿ ಮಾಡಿದ್ರು, ಅನು ಅಫ್ಕೋರ್ಸ್ ಮಾಡಿದ್ಲು, ಎಲ್ಲರೂ ಮಾಡಿದರು. ಪವಿತ್ರ ಲೋಕೇಶ್ ಅವ್ರು ಮಾಡಿದ್ರು. ತುಂಬ ಖುಷಿ ಆಯಿತು. Bhavana, good good, but you have taken a biggest risk, it's not going to be easy, it's a challenge ಅಂದರು.
Big challenge.
ಶೋರ್ ಶೋರ್ ಅಂತ ಹೇಳಿದೆ. ನನ್ನ ನನ್ನ ಮುಂಚೆಯಿಂದನೂ ಒಂದು ವಾದ ಇದೆ. ಈಗ ಎಷ್ಟೋ ಜನ ನಾನು ನೋಡ್ತಾ ಇರ್ತೀನಿ ಕಪಲ್ಲು, ಅವ್ರ ದುಡಿಮೆ ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಇರುತ್ತೆ, ಒಂದು ಲಕ್ಷ ಇರುತ್ತೆ. ಆಮೇಲೆ ಮತ್ತೆ ಹೆಂಡ್ತಿನೂ ಎರಡೆರಡು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಓವರ್ ಟೈಮ್ ಮಾಡ್ತಾ ಇರ್ತಾರೆ.
Yes,
ಆಯಿತಾ, ನಾನು ಹೇಳ್ತೀನಿ ಅಷ್ಟು ಯಾಕೆ ಮಾಡ್ತೀರ, ದುಡ್ಡು ಸಾಲಲ್ಲ ಮೇಡಮ್, ದುಡ್ಡು ಸಾಲಲ್ಲ ಮೇಡಮ್ ಅಂತ ಇರ್ತಾರೆ. But what I think is, ದಿನಕ್ಕೆ ಮುನ್ನೂರು ರೂಪಾಯೋ ನಾನ್ನೂರು ರೂಪಾಯಿ ದುಡಿಮೆ ಮಾಡ್ತಾ ಇರೋನು, ಅವನಿಗೂ ಮಕ್ಕಳಿದೆ, ಅವನು ಅಷ್ಟೇ ಖುಷಿಯಲ್ಲಿದ್ದಾನೆ, ತಂದೆ ತಾಯಿ ಎಲ್ಲರೂ ಸ ಒಂದು ಸಂಸಾರ ಅಂತ ಇದೆ.
ಹೌದು.
ದಿನಕ್ಕೆ ಹತ್ತು ಸಾವಿರ ಮಾಡ್ತಾ ಇರೋರ್ದು ಇದೆ, ಇಪ್ಪತ್ತು ಸಾವಿರ ಮಾಡ್ತಾ ಇರೋರ್ದು ಇದೆ. ಸೊ ಮಕ್ಕಳು ಮತ್ತು ಜೀವನ ಇದು ಯಾವುದು ನಮ್ಮ ಹತ್ರ ಎಷ್ಟು ಹಣ ಇದೆ ಅಂತ ನೋಡಲ್ಲ.
ಹ್ಞೂ ಹ್ಞೂ
ನಾನು ಏನನ್ನು ಕೊಡ್ತಾ ಇದ್ದೀನಿ, ಮನ್ ನನ್ನ ಮನಸ್ಸಲ್ಲಿ ನಾನು ಏನನ್ನು ಕೊಡ್ತಿದ್ದೀನಿ, ನಾನು ಏನು ಸಂಸ್ಕಾರ ಕೊಡ್ತಾ ಇದ್ದೀನಿ ಅಂತ ನೋಡುತ್ತೆ. ನಾನು ಅದೇ ಹೇಳ್ತಾ ಇದ್ದೆ ನೋಡಿ, ಎಂಥ ಪ್ರಜ್ಞಾನಂದ ಇವತ್ತು chess champion, India's top most ಅಂತ ಅನೌನ್ಸ್ ಮಾಡಿದ್ದಾರೆ.
S, ಹೌದು
ಅವ್ರ ತಂದೆ ತಾಯಿ ತರಕಾರಿ ಮಾರ್ತಾ ಇದ್ದವರಲ್ವಾ, ಅಲ್ಲಿಂದ ಆ ಹುಡುಗನಲ್ಲಿ ಆ ಟ್ಯಾಲೆಂಟ್ ನೋಡಿಕೊಂಡು ವಿಶ್ವನಾಥನ್ ಆನಂದ್ ಮತ್ತು ಆ ಚೆಸ್ ಅಕಾಡೆಮಿ ಅವ್ರು ಅಡಾಪ್ಟ್ ಮಾಡಿಕೊಂಡು, see is a top one.
ಹೌದು ಹೌದು.
You never know ಯಾವ ಮಕ್ಕಳಲ್ಲಿ ಏನು ಟ್ಯಾಲೆಂಟ್ ಇದೆ, ಪ್ರತಿಭೆ ಇದೆ, ಅವ್ರು ಏನು ನಮಗೆ ಸಮಾಜ ಕೊಡುಗೆ ಕೊಡ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. It's all about ನಮ್ಮ ಪರಿಸರ ಏನು, ನಾವು ಏನು ವಾತಾವರಣ ಕೊಡ್ತೀವಿ. ನೀ not be ಆ ಮಗು ನೋಡಿ ರಸ್ತೆಲಿ ನೀವು ನೋಡಿದ್ದೀರಾ ಆ ಡಾಕ್ಯುಮೆಂಟ್ರಿ ಎಲ್ಲ, ಬುಟ್ಟಿಲಿ ಇಟ್ಕೊಂಡು ತರಕಾರಿ ಮಾರ್ತಾ ಇದ್ದಿದ್ದು.
ಎಸ್, ಹೌದು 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 ಹೌದು, ನಿಜ, ಹೌದು.
ಆ ಮಗುಲ ಆಸಕ್ತಿ ಬೆಳೆದಿದೆ ಅಂತ ಹೇಳಿದ್ರೆ ಹೇಗಿದೆ ಅಲ್ವಾ?
ಯಾರಿಗೆ ಗೊತ್ತಿತ್ತು ಮೇಡಮ್? Yes
So you you we never know. ನಾವಂತ ನಾವು ಅನ್ಕೊಳ್ಳೋದು ನಾನು ಇಷ್ಟು ಪರ್ಫೆಕ್ಟ್ ವಾತಾವರಣ ಕೊಟ್ಟರೆ ಬೆಸ್ಟ್ ಅಂತ ನಾನು ಅನ್ಕೊಂಡಿರ್ತೀನಿ. ಆದರೆ ಪ್ರೇರಣೆ ಸ್ಫೂರ್ತಿ ಯಾರಿಂದ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. I just wish that happens to every child ಅಷ್ಟೇ.
yes yes madam. ಆಮೇಲೆ ಮುಖ್ಯಮಂತ್ರಿನ ಭೇಟಿ ಮಾಡಿದ್ರಿ ಇವತ್ತು, ಏನಂದ್ರು ಸಿದ್ದರಾಮಯ್ಯ ಅವರು? ಮಾತಾ ಮಾತುಕತೆ ಆಯಿತು ಅಂತಂದ್ರಿ, ಏನಂತ ವಿಶ್ ಮಾಡಿದ್ರು ನಿಮಗೆ, ಮಾತನಾಡಿದ್ರು ಅಂತ?
ನಂಗೆ ಸ್ವಲ್ಪ ನಿರೀಕ್ಷೆ ಇತ್ತು ಸರ್ ಬಗ್ಗೆ. He is a very broad minded person, no doubt about it. ಆದರೂ ಅವರಿಗೆ ಈ ರೀತಿಯ ಇದರಲ್ಲಿ ಸ್ವಲ್ಪ ಅವ್ರಿಗೆ ಆಶ್ಚರ್ಯ ಆಗತ್ತೆ ಈ ಥರದ ಡಿಸಿಷನ್ಸ್ ತಗೊಂಡಾಗ.
ಗೊತ್ತಿತ್ತು
ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಇವತ್ತು ಅವರು. ಹೌದಾ, ಹೇಗಾಯಿತು?
ಅಲ್ಲ, ಅದು ಗೊತ್ತಿತ್ತಾ ಮೇಡಮ್?
ಅವ್ರಿಗೆ ನಿನ್ನೆ ಪೇಪರಲ್ಲಿ ನೋಡಿ ಗೊತ್ತಾಯ್ತಂತೆ. ಪೇಪರಲ್ಲಿ ನೋಡಿದೆ, ಇದಂಗೆ ನೀನು ಸಡನ್ನಾಗಿ ಹಿಂಗೆ ಆಗ್ಬಿಟ್ಟಿದ್ಯಾ ಇದ್ದಕ್ಕಿದ್ದಂಗೆ ಗರ್ಭಿಣಿ ಆಗ್ಬಿಟ್ಟಿದ್ಯಾ ಅಂದರು. ನಾನು ಬಂದಿದ್ದೀನಿ ಒಂದೆರಡು ತಿಂಗಳು ಹಿಂದೆಲ್ಲ, ಯಾರಿಗೂ ಗೊತ್ತಾಗಲಿಲ್ಲ ಅಷ್ಟೇ.
ಗೊತ್ತಿಲ್ಲ. ಹಾಂ, ಹಾಂ.
Yeah, and I had not revealed it then.
Yes, yes, yes.
ಆಮೇಲೆ ನಾನು ಅದಕ್ಕೆ ಸರಿಗೆ ಸುಮ್ಮನೆ ತಮಾಷೆ ಮಾಡಿ ಮಾತಾಡೋದು ನಾನು ಯಾವಾಗಲೂ ಅವ್ರ ಹತ್ರ.
Okay, okay.
ಕುಮಾರಿನೋ ಶ್ರೀಮತಿನೋ ಹೇಳಿ ಈಗ ನಾನು ಅಂತ ಕೇಳಿದೆ.
ಹಾಂ, ಹಾಂ.
ಈಗ ಶ್ರೀಮತಿನೇ ಅಲ್ವಾ ಅಂದರು. ಮದುವೆ ಆಗಲಿಲ್ಲ ನಾನು ಅಂದೆ.
ಹಾಂ.
ಮತ್ತು ಇದು ಹೆಂಗಾಯಿತು ಅಂತ ಕೇಳಿದ್ರು. Then I told him, sir, I V F treatment ತೊಗೊಂಡೆ ಅಂತ ಹೇಳಿದೆ.
ಹ್ಮ್.
ಒಳ್ಳೇದಾಗಲಿ ಅಂತ ಹೇಳಿದ್ರು.
ಹ್ಮ್, ಹ್ಮ್.
It more than a cul it is going to be a cultural shock. But ನನಗೆ ಈಗ ನಮಗೆ ಕಾನೂನು, ಅದಕ್ಕೆ ಸಾಕಷ್ಟು ಜನ ಮಹಿಳೆಯರು ಹೋರಾಟ ಮಾಡಿದ್ದಾರೆ. ಕಾನೂನು ಕಾನೂನು ಹಾಗೆ ಕೊಡಲಿಲ್ಲ ನಮಗೆ. ತುಂಬ ಜನ ಹೆಂಗಸು ಹೋರಾಟ ಮಾಡಿದ್ಮೇಲೆ ನಮಗೆ ಇದೆಲ್ಲ ಸಿಕ್ಕಿರೋದು.
Yes, yes.
ಪಾಸ್ಪೋರ್ಟಲ್ಲಿ ಗಂಡನ ಹೆಸರು ಅಂತ ಇದ್ದಿತ್ತು ಮುಂಚೆ, ಸ್ಕೂಲಲ್ಲಿ ಇದ್ದಿತ್ತು, ಎಲ್ಲದೂ ಇತ್ತು.
ಹ್ಮ್, ಹ್ಮ್.
ಈಗ ಥಿಂಗ್ಸ್ are changing. ಆಮೇಲೆ ಇವಾಗ divorce rate so high.
Yes.
Judge ಒಬ್ಬರು, ಅಂದರೆ ಮಹಿಳೆ ಜಡ್ಜು, ಅವ್ರ ತಮ್ಮ ನಂಗೆ ಅವತ್ತು ಒಬ್ರು ಯಾರೋ ವಕೀಲರು ಸಿಕ್ಕಿದ್ರು.
ಹಾಂ, ಹಾಂ. ಹಾಂ.
ಅವರಿಗೆ ಇದು ಡೈವೋರ್ಸ್ ಕೇಸ್ ಇಷ್ಟು ಫ್ಯಾಮಿಲಿ ಕೋರ್ಟಲ್ಲಿ ನೋಡಿ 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 ಅವರಿಗೆ ತಲೆ ಬಿಸಿಯಾಗಿ ಅವರಿಗೆ ಡಿಪ್ರೆಷನ್ ಬಂದಿದೆ ಜಡ್ಜಿಗೇನೆ. ಅಂದರೆ ಎಷ್ಟು ಕ್ಷುಲ್ಲಕ ಕಾರಣಗಳಿಗೆ they ask for divorce ಅಂತ ಹೇಳಿ. ಈಗ ಒಂದು ದೈಹಿಕದ ಇದು ನೋಡ್ಕೊಂಡು ನಾವೇನು ಮಾಡಿಬಿಡ್ತೀವಿ, ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆಲ್ಲ ಮದುವೆ ಆಗಿಬಿಡ್ಬೇಕು ಹೆಣ್ಣು ಅಂತ ಹೇಳ್ತೀವಿ.
ಎಸ್.
ಗಂಡಾದ್ರೂ ಒಂದು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಆಗಿಬಿಡ್ಬೇಕು ಅಥವಾ ಇಪ್ಪತ್ತೇಳು ಅಂತ ಮಾಡಿಬಿಡ್ತೀವಿ.
ಹ್ಮ್, ಹ್ಮ್.
ಆಮೇಲೆ ಮೂವತ್ತಾದರೆ ಹೆಣ್ಣಿಗೆ ಗಂಡು ಸಿಗಲ್ಲ. It's everywhere. ನಾನು ಆ್ಯಕ್ಟ್ರೆಸ್ ಆದರೂ ಅಷ್ಟೇ, ಮಾಡೆಲ್ ಆದರೂ ಅಷ್ಟೇ, ಯಾರಾದರೂ ಅಷ್ಟೇ, ನ್ಯಾಚುರಲ್ಲು.
ಎಸ್. ಹ್ಮ್. ನ್ಯಾಚುರಲ್.
ಮೂವತ್ತು ಹುಡುಗಿಗೆ ಕ್ರಾಸ್ ಆಯ್ತು ಅಂದರೆ ಯಾ ಗಂಡು ಸಿಗಲ್ಲ.
ಹ್ಮ್.
ಚಂದ ಜಾಸ್ತಿ ಓದಿದಾಳು ಹುಡುಗಿ ಅಂದರೆ ಗಂಡು ಸಿಗಲ್ಲ.
ಸಿಗಲ್ಲ.
ಹುಡ್ಗಂಗೆ ಮೂವತ್ತೈದು ಆಯ್ತು ಅಂದರೆ ಹೆಣ್ಣು ಸಿಗಲ್ಲ.
ಆಮೇಲೆ ಆಮೇಲೆ ಡಿಮ್ಯಾಂಡ್‌ಗಳು ಹೆಚ್ಚಾಗತ್ತೆ.
ಡಿಮ್ಯಾಂಡ್ ಹೆಚ್ಚಿದೆ. ಅದ್ರ ಜೊತೇಲಿ ಇದೆಲ್ಲ ಸಿಗದೇ ಇದ್ವಾಗ ಸಿಗದೇ ಇರುವಾಗ ಯಾರೋ ಒಬ್ರು ಸಿಕ್ಕ ಮದುವೆ ಆದಮೇಲೆ ಅವ್ರ ಹೊಂದಾಣಿಕೆ ಇರಲ್ಲ. So lot of things are going wrong. I think we have to do some kind of ಈ ಇನ್ಸ್ಟಿಟ್ಯೂಷನ್ ಬಗ್ಗೆ ನನಗೆ ಇದಿಲ್ಲ, ಏನು ಮ್ಯಾರೇಜ್ ಅನ್ನೋ ಇನ್ಸ್ಟಿಟ್ಯೂಷನ್ನು ಖಂಡಿತವಾಗ್ಲೂ ಇರಬೇಕು. ಯಾಕಂದರೆ ಒಂದು ಸ್ಟೆಬಿಲಿಟಿ ಕೊಡುತ್ತೆ ಅದು ಮೆಂಟಲಿ, ಸರಿಯಾಗಿದ್ದರೆ ಮಾತ್ರ.
ನಿಜ, ನಿಜ, ನಿಜ. ಹೌದು.
ಸರಿಯಾಗಿಲ್ಲದೆ ಇರೋ ಸಮಯದಲ್ಲಿ it makes <laughs> ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೆ ಜೀವನನ.
Yes, yes, yes.
ಆ ಥರ ಆಗದೇ ಇರೋ ಹಾಗೆ ಒಂದು ಪ್ರಬುದ್ಧತೆಯಿಂದ ಒಂದು ನಿರ್ಧಾರವನ್ನು ತಗೊಳ್ಳುವಂತಹ ಮನಃಶಕ್ತಿ ಎಲ್ಲರಿಗೂ ಬರಬೇಕು. ಅಂದರೆ for that they need, I think, ಮನೆಯಲ್ಲಿ ಒಂದು ಓಪನ್ನೆಸ್ ವಾತಾವರಣ ಕ್ರಿಯೇಟ್ ಆಗಬೇಕು. ಇನ್ಮೇಲೆ ಸೊಸೈಟಿಯಲ್ಲಿ ಒಂದು ಕ್ರಿಯೇಟ್ ಆಗಬೇಕು, ಓಪನ್ ಆಗಿ ಮಾತಾಡೋ ಅಂಥದ್ದು.
ಹ್ಮ್. ಹೌದು, ಹೌದು, ಹೌದು.
ಈಗ ನೋಡ್ತಾ ಇದೀವಿ ನಾವು ಎಷ್ಟೋ ಜನ ಅವ್ರು ಯಾರನ್ನೋ ಲವ್ ಮಾಡಿರ್ತಾರೆ ಅಂತ ಹೇಳಿ ಆಮೇಲೆ ಓಡೋಗೋದು ಮದುವೆ ಮಂಟಪದಿಂದ, ಇನ್ನೇನೋ ಮಾಡೋದು.
ಹೌದು. ಎಸ್, ಎಸ್, ಎಸ್.
ಯಾಕೆ ಹಂಗಾಗ್ತಿದೆ ಅಂದರೆ ಅವಳಿಗೆ ಮಾತಾಡೋಕ್ಕಲ್ಲಿ ಅವಕಾಶ ಸಿಗ್ತಿಲ್ಲ ಅಲ್ಲ ಎಕ್ಸ್ಪ್ರೆಸ್ ಮಾಡೋಕ್ಕೆ.
ಹೌದು, ಹೌದು.
ಅವಳಿಗೇನೋ ಇಷ್ಟ ಆಗ್ತಿದೆ, ಬೇರೆ ಯಾರೋ ಇಷ್ಟ ಆಗ್ತಿದ್ದಾರೆ, ಅದನ್ನು ಹೇಳಕ್ಕೆ ಅಲ್ಲಿ ವಾತಾವರಣ ನಿರ್ಮಾಣ ಆಗಿಲ್ಲ. ಮನೆಯಲ್ಲೂ ಆಗಲಿಲ್ಲ, ಹೊರಗಡೆನೂ ಆಗಲಿಲ್ಲ, ಸ್ನೇಹಿತರ ಜೊತೆನೂ ಆಗಿಲ್ಲ.
ಹೌದು. ಹೌದು.
Because we have already made sure ಯಾವ್ದು ರೈಟ್ ಯಾವ್ದು ರಾಂಗ್ ಅಂತ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಓ, ನಿಂಗೆ ಮದುವೆಯಲ್ಲಿ ಸೆಟ್ ಆಗಿದೆ, ಇನ್ನೊಬ್ರನ್ನ ಇಷ್ಟಪಡ್ತೀವಿ, ರಾಂಗ್.
ಎಸ್.
ಬಟ್ ಅವಳಿಗೆ ಅಲ್ಲೇ ಇಷ್ಟ ಆಗಿದೆ ಆ ಹುಡುಗಿಗೆ, ಅವಳ ಮನಸ್ಸು ಅಲ್ಲೇ ಇದೆ.
ಹ್ಮ್
ಆಗ ಅವಳು ಅವಳು ತುಂಬ ಗೊಂದಲದಲ್ಲಿ ಬರ್ತಾಳೆ. ಈಗ ಆಗ್ತಿರುವಂತಹ ಸಾಕಷ್ಟು ಕ್ರಿಮಿನಲ್ ಅಫೆನ್ಸಸ್ ನಾವು ನೋಡ್ತಾ ನೋಡ್ತಾ ಇದ್ದೀವಿ.
S S S S S ಹೌದು.
ಇದೆಲ್ಲದು ಯಾಕಂತ ಹೇಳಿದ್ರೆ we have to open our self ಅಂತ ಅಲ್ಲಿಗೆ ಅರ್ಥ.
ಹ್ಮ್ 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 ಹ್ಮ್
ಮನೆ, ಸಮಾಜ ಎಲ್ಲದು ನಾವು ಸ್ವಲ್ಪ ಓಪನ್ನೆಸ್ಸಿಂದ ನಾವು ನೋಡಬೇಕು ಅಂತ ಅನ್ಸತ್ತೆ.
ಎಸ್, ಇನ್ನು I V F ಮೂಲಕ ತಾಯಿಯಾಗುವಂತಹ ಮಹಿಳೆಯರಿಗೆ ನೀವು ಏನು ಹೇಳ್ತೀರಾ, ಏನು ಧೈರ್ಯ ತುಂಬ್ತೀರಾ, ಏನು ಸಜೆಷನ್ ಕೊಡ್ತೀರಾ?
ಇದು ಒಂದು ಇರೋದು ವಯೋಮಿತಿ ನಲ್ವತ್ತರಿಂದ ಐವತ್ತು ವರ್ಷ, ಆಯಿತಾ?
ಹ್ಮ್
ಆ್ಯಂಡ್ I V ಎಫಿಗೆ ಹೋಗಬೇಕು ಅಂತ ಹೇಳುವಾಗ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ತೀವಲ್ಲ, mainly I V F specialisation ಮಾಡಿರೋ ಅಂಥವ್ರನ್ನೇ ಕನ್ಸಲ್ಟ್ ಮಾಡಬೇಕು ಪ್ರಿಫ್ರಬಲಿ.
ಹ್ಮ್ ಹ್ಮ್
ನಾವು ಯಾವಾಗಲೂ ಏನು ಮಾಡ್ತೀವಿ, ಗೈನಕಾಲಜಿಸ್ಟ್ ಹತ್ರ ಹೋಗ್ತೀವಿ, ಅವ್ರು ತಪ್ಪು ತಿಳಿಬಾರ್ದಾದ್ರೆ.
ಹ್ಮ್ ಹ್ಮ್
ಬಟ್ ಇದು ಅದು ಸ್ವಲ್ಪ ಅಜಗಜಾಂತರ ವ್ಯತ್ಯಾಸದಲ್ಲಿದೆ. ಆಮೇಲೆ ಇವ್ರು ಬೇಗ ಬೇಗ ನಿರ್ಧಾರಗಳನ್ನ ತಗೊಳಕ್ಕಾಗತ್ತೆ I V F specialisation ಇರೋರು.
ಹಾಂ ಹಾಂ
ಮತ್ತು ಇಲ್ಲಿವರೆಗೆ ಏನಾಗ್ತಿತ್ತಂದರೆ ದೊಡ್ಡ ದೊಡ್ಡ ಹಾಸ್ಪಿಟಲಲ್ಲಿ ನಮ್ಗೆ ಈ ಅವ ಇದು ವ್ಯವಸ್ಥೆ ಇರ್ತಾ ಇರಲಿಲ್ಲ.
ಹಾಂ ಹಾಂ
ಈಗೀಗ ಮಾಡ್ತಾ ಇದ್ದಾರೆ. ಅಂದರೆ ಖಾಸಗಿ ಆಸ್ಪತ್ರೆಗಳೇ, ಯಾವುದು ಯಾವುದು ಸರ್ಕಾರಿ ಇದರಲ್ಲಿ ಆಸ್ಪತ್ರೆಯಲ್ಲಿ ಇದು ಇದ್ದಿಲ್ಲ.
ಹ್ಮ್ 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 ಹ್ಮ್
ಬಟ್ ತುಂಬ ಜನಕ್ಕೆ ಹೆದರಿಕೆ ಇರೋದೇನೆಂದರೆ, ಒಂದು it is too expensive ಅಂತ, ಎರಡು ಫೇಲ್ಯೂರ್ಸ್ ಆದರೆ ಅದರಲ್ಲಿ ನಮ್ಗೆ ಯಾಕಂದರೆ ಮೆಡಿಕೇಷನ್ ತುಂಬ ಕೊ ಸ್ವಲ್ಪ ಕೊಟ್ಟಿರ್ತಾರೆ, ಅಂದರೆ ಹಾರ್ಮೋನಲ್ ಇಂಡಕ್ಷನ್ ಇರುತ್ತೆ, ಈ ಥರದ್ದೆಲ್ಲ ಇರುತ್ತೆ.
ಹ್ಮ್ ಎಸ್, ಹೌದು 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 ಹೌದು. ಹ್ಮ್ ಹ್ಮ್
ಅದರ ಸೈಡ್ ಎಫೆಕ್ಟ್ಸ್ ಬಗ್ಗೆ ಸಾಕಷ್ಟು ಜನಕ್ಕೆ ಭಯ ಇದೆ, ಮಾಹಿತಿ ಸರಿಯಾಗಿಲ್ಲ. ಆಮೇಲೆ ಎಲ್ಲಿ ಹೋಗಿ ನಾವು ಡಾಕ್ಟರ್ನ ಯಾರನ್ನು ಕನ್ಸಲ್ಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹ್ಮ್
ಆಮೇಲೆ ಇನ್ನೊಂದು ಏನಾಗುತ್ತಂದರೆ, ದಾಂಪತ್ಯ ಜೀವನದಲ್ಲಿರುವಾಗ let's say ಪುರುಷನಲ್ಲೇ ದೈಹಿಕವಾದಂತಹ ಏನೋ ಒಂದು ನ್ಯೂನ್ಯತೆ ಇರಬಹುದು, ಅದನ್ನು ಅವರು ಒಪ್ಕೊಳಕ್ಕೆ ತಯಾರಾಗಬೇಕು.
ಹ್ಮ್ ಹ್ಮ್
It's psychological thing, ಆಯಿತಾ?
S ಹ್ಮ್
ಆಮೇಲೆ ಅವಳು ಒಪ್ಕೊಳ್ಬೇಕು, ಹೆಂಡತಿ ಒಪ್ಕೊಳ್ಬೇಕು, ಅವರಿಬ್ಬರು ಒಪ್ಕೊಳ್ಬೇಕು. ಅಕಸ್ಮಾತ್ ಪುರುಷ ಅಲ್ಲ ಇವಳಲ್ಲೇ ನ್ಯೂನ್ಯತೆ ಇದೆ ಅನ್ನುವಾಗ ಇವಳು ಅದಕ್ಕೆ ಒಪ್ಕೊಳ್ಬೇಕು.
ಹ್ಮ್ ಹ್ಮ್
ಆ ಮನಸ್ಥಿತಿಯನ್ನು ಅವಳು ಫಾರ್ಮ್ಯಾಟ್ ಮಾ ಇದು ಫಾರ್ಮ್ ಮಾಡಿಕೊಂಡು then they have to go with a openness. ಆಮೇಲೆ ಒಂದು ಡಾಕ್ಟ್ರ್ ಹತ್ರ ಹೋದಾಗ ನಾವು ಗೂಗಲಲ್ಲಿ ನೋಡಿ ಇದರಿಂದ ಸೈಡ್ ಎಫೆಕ್ಟ್ ಏನು, ಅದರಿಂದ ಸೈಡ್ ಎಫೆಕ್ಟ್, ಈ ಮೆಡಿಸಿನ್ ಏನು, ಆ ಮೆಡಿಸಿನ್ ಏನು, ಅದೆಲ್ಲ ಯೋಚನೆ ಮಾಡೋ ಬದಲು ಯಾವ ಡಾಕ್ಟ್ರ್ ಹತ್ರ ಹೋಗ್ತೀವಿ ಅವ್ರನ್ನ ಅವರಲ್ಲಿ ಭರವಸೆ ಇಟ್ಟು we should go ahead ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಎಸ್ ಮೇಡಮ್, ಇನ್ನು ಕೊನೆಯದಾಗಿ ರಶ್ಮಿಕಾ ಮಂದಣ್ಣ ಅವರ ಕಾಂಟ್ರವರ್ಸಿ ಸ್ಟೇಟ್ಮೆಂಟು, ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು madam?
<laughs> ನಾನು ಸುಮ್ಮನೆ ರಶ್ಮಿಕಾಂಗ್ ಫೋನ್ ಮಾಡಿ ಹೇಳ್ತೀನಿ, either you pay me I'll do your P R here ಅಂತ ಹೇಳ್ಬಿಟ್ಟು. ಏನು ಸರ್, ನನಗೆ ನನಗೆ ಗೊತ್ತಿಲ್ಲ ರೀ.
ಅಂದರೆ ಮಡಿಕೇರಿ ಭಾಗದಲ್ಲಿ ನಾನೇ ಮೊದಲ ನಟಿ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಮೇಡಮ್, ಎಷ್ಟು ಸರಿ ಅಂತ ಹೇಳಿ ಈ ಹಿಂದೆನೂ ಕೂಡ ನೀವು ಹ್ಮ್ ಹ್ಮ್
ಸರಿ ಅನ್ನೋದ್ರಲ್ಲಿ ಸರಿನೂ ಇಲ್ಲ, ತಪ್ಪು ಇಲ್ಲ. ತುಂಬ ಜನ ಇದ್ದಾರೆ. ನಾನು ಹೇಳಿದ್ನಲ್ಲ, ಈಗ Rashmika she doesn't belong to Madikeri, she belongs to all of us ಅಷ್ಟೇ. ಕನ್ನಡದ ಹುಡುಗಿ ಅಂದರೆ ನಮ್ಮೆಲ್ಲ ಕನ್ನಡಿಗರಿಗೆ ಕನ್ನಡಿಗರ ಮಗಳು ಅಷ್ಟೇ.
ಹ್ಮ್ ಹ್ಮ್
She can say I live in Hyderabad, ನಾನು ತೆಲುಗು ಹುಡುಗಿ ಅಂತ ಹೇಳ್ಕೊಳ್ಳಿ, ತೊಂದರೆ ಇಲ್ಲ.
ಹಾಂ ಹಾಂ
ನಾನಂತೂ ಇಲ್ಲಿ ಬಿಡಲ್ಲ, ನಾನು ನಮ್ಮ ಹುಡುಗಿ ಅಂದಮೇಲೆ ನಮ್ಮ ಹುಡುಗಿ ಅಂತ ಹೇಳ್ಕೊಳ್ತೀನಿ.
ಹ್ಮ್
That's okay. ಅವ್ರವ್ರಿಗೆ ಅವ್ರವ್ರ ಇದರಿಂದ ಬಂದಿರೋವಂಥದ್ದು ಏನು, ನನಗೂ ಒಬ್ಬರು ಜರ್ನಲಿಸ್ಟ್ ಹೇಳ್ತಾ ಇದ್ರು, ಶೀಸ್ ಕಮ್ ಫ್ರಮ್ ಕೂರ್ಗ್, ಅಷ್ಟು ಸಣ್ಣ ಇದರಿಂದ ಬಂದಿದ್ದಾರೆ ಅಂತೆಲ್ಲ ಹೇಳಿಬಿಟ್ಟು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ, ಅಟ್ಲೀಸ್ಟ್ ಕೂರ್ಗಿಂದಾದರೂ ಎಷ್ಟೋ ಜನ ಬಂದಿದ್ದಾರೆ, ನಾವು ದಾವಣಗೆರೆಯಿಂದ ನನ್ನ ಕಮ್ಯುನಿಟಿಯಿಂದ ಬರೋಕ್ಕೆ there is there was nobody. So it is not about. ಆಮೇಲೆ ನಾವು ಸಿನಿಮಾ ರಂಗಕ್ಕೆ ಬಂದಮೇಲೆ ನಾನು ಎಲ್ಲಿಂದ ಬಂದಿದ್ದೀನಿ ಅಂತ ನೋಡಲ್ಲ, ನಾನು ಎಷ್ಟರ ಮಟ್ಟಿಗೆ ಒಳ್ಳೆ ಕಲಾವಿದೆ ಆಗಿದ್ದೀನಿ ಅಂತ ನೋಡ್ತೀನಿ ನೋಡ್ತಾರೆ. ಸಿನಿಮಾ ರಂಗನೂ ಅಷ್ಟೇ, ಜನನೂ ಅಷ್ಟೇ. ಯಾರು ನಾನು ಯಾವ ಊರಿಂದ ಬಂದು, ಓ ಇವ್ರು ಮಂಗಳೂರವರ ಅಂತ ಬರೀ ಮಂಗಳೂರವ್ರು ಇಷ್ಟಪಡ್ತಾರ, ಹಾಗೇನಿರಲ್ಲ. ಬೆಂಗಳೂರವರು ಇಷ್ಟಪಡ್ತಾರೆ, ಮಂಡ್ಯದವರು ಇಷ್ಟಪಡ್ತಾರೆ, ಪಾಪ ಎಲ್ಲರೂ ನಮ್ಮನ್ನು ಸತ್ಕರಿಸ್ತಾರೆ. ಸೊ ಅದು I I don't think we should limit our self ಅಂತ ಅನಿಸುತ್ತೆ. And art is beyond everything, beyond ಬ ಬಿಯಾಂಡ್ ಬಾರ್ಡರ್ಸ್. ಹೆಂಗಂದ್ರೂ ನಾನು ಅದನ್ನು ಲಿಮಿಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ರಶ್ಮಿಕಂಗೆ ಇಲ್ವೇ ಇಲ್ಲ, she is already in Bombay, she is everywhere. Why will she limit herself? Fine, it's okay if she says so. Maybe ಅವ್ರು ಹೇಳ್ತಿರೋದು ಹಿಂದಿಲೂ ಮಾಡ್ತಿರೋದು, ತ ತೆಲುಗು ತಮಿಳೆಲ್ಲ ನಾನು ಒಬ್ಳೆ ಅಂತ ಹೇಳ್ತಿರ್ಬೋದು. Fine, that's okay if it makes her happy,
hmm hmm hmm
fine. But ಏನು ನಮ್ಮ ಹುಡುಗಿ ಅಷ್ಟೆಲ್ಲ ಮಾಡ್ತಿದ್ದಾಳೆ ಅಂದರೆ ಖುಷಿ ನಮಗೆ, and will wish her good luck ಅಷ್ಟೇ.
ಹ್ಮ್ ಯಾಕಂದ್ರೆ ಹಿರಿಯ ನಟಿ ಆದಂತಹ ಪ್ರೇಮ ಮೇಡಮ್ ಅವರು ಕೂಡ ಆ ಭಾಗದಿಂದನೇ ಬಂದವರು.
ಹ್ಞೂ ಆಶ್ರಿತ ಕೊಡವ
ಎಲ್ಲೋ ಒಂದು ಕಡೆ ಅವರಿಗೆ ಅಂದ್ರೆ ಹಿರಿಯರಿಗೆ ಒಂದು ರೀತಿಯಾಗಿ ಅವರು ಅಗೌರವ ತರುವಂತಹ ಮಾತಾಡಿದ್ರಾ ಅನ್ನುವಂತಹ ಚರ್ಚೆಗಳು ಮೇಡಮ್.
ಅದೇನು ಪ್ರೇಮದಿ ಏನೋ ಅಲ್ಲ, ಅವರೆಲ್ಲ she doesn't <laughs> ತಲೆಗೆ ತಗೊಳ್ಳಲ್ಲ ಅದೆಲ್ಲ. She I know her very well, she is very cool ಪ್ರೇಮಾದಿ ಎಲ್ಲ. ಆಮೇಲೆ ಇದರಿಂದ ಏನು ಯಾರಿಗೂ ಏನು ಹರ್ಟ್ ಏನು ಆಗಲ್ಲ, ಇದು ಅವ್ರವ್ರಿಗೆ ಸಂಬಂಧ. ಬಟ್ ಅವ್ರಿಗೆ ಅದು ಹೇಳಿದ್ರಲ್ಲಿ ಖುಷಿ ಆಗ್ತಿದೆ ಅಂತ ಹೇಳಿದ್ರೆ ಹೇಳ್ಕೊಂಡ್ಲಿ, ನಾನು ಒಪ್ಪಲ್ಲ. ನಾನು ಕನ್ನಡದ ಹುಡುಗಿ, ನಾನು ಕನ್ನಡ ಅಂತ ಅನ್ಕೊಳ್ತೀನಿ ಅಷ್ಟೇ. ಯಾಕಂದ್ರೆ ನಾನು ನಾನು ಯಾಕೆ ಬೌಂಡ್ರಿ ಮಾಡಲಿ? It's beyond boundary. ಇವತ್ತು ನನ್ನ ಸಿನಿಮಾ, ಕನ್ನಡ ಸಿನಿಮಾಗಳು ಯು ಪಿ ಅಲ್ಲೆಲ್ಲೋ ಅನು ಇದಾಗ್ತದೆ, ಡಬ್ ಆಗ್ತಿದೆ, ಹೈದ್ರಾಬಾದಲ್ಲಿ ಡಬ್ ಆಗ್ತಿದೆ ಅಂದರೆ ಯಾರು ನನ್ನ ಕನ್ನಡದ ಹುಡುಗಿಯವ್ರನ್ನ ಇಷ್ಟಪಡಬಾರ್ದು ಅಂತ ಹೇಳಲ್ಲ. They will be fans in Allahabad, they'll they'll be fans in U P. ಈಗ ರಶ್ಮಿಕಾ ಮಂದಣ್ಣ ಇಲ್ಲಿಂದ ಹೋಗಿದ್ದಾರೆ ಅಂದರೆ ಯಾರು ಹಂಗಾರೆ ಅವ್ರು ಹಿಂದಿ ಸಿನಿಮಾ ನೋಡ್ತಾ ಇಲ್ವಾ? ಎಲ್ಲರೂ ನೋಡ್ತಾ ಇದ್ದಾರೆ. ತೆಲುಗು ಸಿನಿಮಾ ನೋಡ್ತಾ ಇಲ್ವಾ? ಎಲ್ಲರೂ ನೋಡ್ತಾ ಇದ್ದಾರೆ. ಅವ್ರ ಖುಷಿ, she is saying that no I belong here ಅಂತ. Let us say that it's okay.
Yes madam, thank you madam, thank you thank you.
Thank you.
ಇದಿಷ್ಟು ನಟಿ bhavana ramanna ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.